ದೂತ ಅವಧೂತ.
ಹುಟ್ಟಿಂದ ಬ್ರಾಹ್ಮಣ ಆದರೂ ಮಡಿ ಮೈಲಿಗೆ ಇರಲಿಲ್ಲ.
ಹ್ಮ್ ಹ್ಮ್
ತಲೆಹರಟೆ ನಾನು. ಅಂಬೇಡ್ಕರು ಗುರುಗಳೇ, ಶಂಕರಾಚಾರ್ಯರು ಗುರುಗಳೇ, ಬಸವಣ್ಣನೂ ಗುರುಗಳೇ. ನಂಬೋರು ನಂಬೋದು, ನಂಬದೇ ಇರೋರು ಅದು ಅವರಿಗೆ ಬಿಟ್ಟಿದ್ದು. ನನ್ನ ಅನುಭವ ನನಗೆ.
ಹ್ಮ್ ಹ್ಮ್
ನಮ್ಮ ಚರ್ಚೆ ಬರೀ ಅದೊಂದು ಟೈಮ್ ಪಾಸ್ ಆಗದೆ ಆ ಚರ್ಚೆ ಇನ್ನೊಬ್ಬರ ಪರಿವರ್ತನೆಗೆ ದಾರಿ ಆಗಬೇಕು.
ದಾರಿಯಾಗಬೇಕು. Seenu Jothe Some Maathu ಈ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ಸಂಚಿಕೆಯ ಮೂಲಕ ಇನ್ನೊಂದಷ್ಟು ವಿಚಾರ ಅಂದರೆ ನೀವು ಕಣ್ಕರ್ಣಗಳ ಸಾಕ್ಷಿಯಾಗಿ ಈ ಎಪಿಸೋಡ್ ನೋಡಬೇಕಾಗಿದೆ. ಯಾಕಂದರೆ ಯಾವುದೋ ಒಂದು ಸೆಕೆಂಡ್ ಏನೋ ಮಿಸ್ ಮಾಡಿದ್ರೆ ಖಂಡಿತ ನೀವು ಕಳ್ಕೊಳ್ತೀರಾ. ಅಂದರೆ ಅಷ್ಟು ಜ್ಞಾನದ ಭಂಡಾರದ ಅರಿವು ಹರಿವು ಎರಡೂ ಕೂಡ ಈ ಸಂಚಿಕೆಯಲ್ಲಿ ಆಗ್ತಾದೆ. ವಿನಯ್ ಗುರೂಜಿ ಅಂದಾಗ ಇನ್ನೊಂದು ಗೊಂದಲ ಇದೆ ಸರ್ ಎಲ್ರಿಗೂ. ಏನಂದರೆ ಸನ್ಯಾಸತ್ವ ಗುರುದೀಕ್ಷೆ ಅಂತ ಹೇಳಿದಾಗ ತುಂಬ ಜನ ಸ ಅಂದರೆ ತಮ್ಮ ಸಾಂಸಾರಿಕ ಬದುಕಿನಲ್ಲಿ ನೊಂದಾಗ ಎಲ್ಲವನ್ನು ತ್ಯಜಿಸಿ ಅತ್ಲಾಗ ಹೋಗ್ತಾರೆ ಅನ್ನುವಂಥ ಕೆಲವು ಮಾತುಗಳಿದೆ. ಅದಕ್ಕೆ ನೀವೇನು ಹೇಳ್ತೀರಿ?
ನಾನು ನೊಂದೇನು ಬಂದವನಲ್ಲ ನೋಡಿ.
ಹಾಂ ಹಾಂ
I am comfort. ನಮ್ಮ ಅಪ್ಪ ಅಮ್ಮ ಆಫೀಸರ್ ಆಗಿದ್ದರು, ಮನೆಗಿನೆ ಎಲ್ಲ ಚೆನ್ನಾಗಿತ್ತು.
ಹ್ಞೂ
ನಾನು ಬಿ ಇ ಮಾಡಿದ್ದೆ, ಅಣ್ಣನೂ ಕೆಲಸ ಮಾಡ್ತಾಯಿದ್ರು.
ಹೌದು.
ಏನು ಅಂತ ಏನು ತುಂಬ ಏನು ಹೈಫೈ ಅಂತ ಹೇಳಲಿಕ್ಕೆ ಹೋಗಲ್ಲ, ರಿಲಯನ್ಸ್ ಅಂಬಾನಿ ಥರ ಬದುಕಿದೆ ಅಂತಲ್ಲ.
ಹ್ಞೂ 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 ಹ್ಞೂ
ರಿಯಾಲಿಟಿಲಿ ಖುಷಿಲಿದ್ವಿ.
ಹ್ಞೂ
ನನಗೊಂದು ಪ್ರಶ್ನೆ ಬಂತು ನಮ್ಮ ಅಜ್ಜ ದೇಹ ಬಿಟ್ಟಾಗ.
ಹ್ಞೂ
ನಾನು ಪ್ರತಿ ಇನ್ಸಿಡೆಂಟನ್ನು ಸಣ್ಣಲ್ಲಿಂದ ನೋಡ್ತಾ ಇದ್ದೆ.
ಹ್ಞೂ
ಕೆ ನಮ್ಮ ಅಮ್ಮನ ಮನೇಲಿ ತುಂಬ ರಿಚುವಲ್ಸು, ಲವ್ ಮ್ಯಾರೇಜ್ ಅವರು.
ಹ್ಞೂ ಹ್ಞೂ
ತಂದೆ ಮನೆಯಲ್ಲಿ ಅವರು ಕೃಷಿಕರು, ಅವರು ನಾನ್ ವೆಜಿಟೇರಿಯನ್ನು.
ಹ್ಞೂ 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 ಹ್ಞೂ
ತಾಯಿ ಮನೆಯಲ್ಲಿ ವೆಜಿಟೇರಿಯನ್ನು, ಶಂಕರಾಚಾರ್ಯರನ್ನು ಫಾಲೋ ಮಾಡ್ತಾರೆ ಅವರೆಲ್ಲ. ಹಾಗಾಗಿ ಸೊ ಆ ಎರಡು ಎರಡು ಮಧ್ಯದಲ್ಲಿ ಏನೋ ಒಂದು ಹುಡುಕಾಟ ಸಣ್ಣಲ್ಲಿಂದಿತ್ತು. ಯಾಕೆ ನಾನು ಹುಟ್ಟಿದ್ದು ವಿಡಂಬಕರ ಮಹರ್ಷಿಗಳು ತಪಸ್ ಮಾಡಿದ್ದು ಜಾಗ ಶೃಂಗೇರಿಲಿ, ಅವರ ದೇವಸ್ಥಾನ, ಅವ್ರದ್ದು ಐಕ್ಯ ಜಾಗ ಏನಿದೆ ಅದರ ಕೆಳಗೆ
ಹ್ಞೂ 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 ಹಾಂ ಹಾಂ
ಅದು ಇರ್ಬೋದು.
ಹ್ಞೂ
ಶೃಂಗೇರಿ ನೀರು ಒಂದು ಕಾಗೆ ಕುಡಿದ್ರೆ ಅವನಿಗೆ ಜ್ಞಾನ ಬರುತ್ತೆ ಅಂತ ಈ ಕಾಗೆ ಕುಡಿದು ಹಂಗೇನಾರು ಆಗಿರ್ಬೋದು, ಗೊತ್ತಿಲ್ಲ.
ಏನದು? ಅಯ್ಯೋ ಗುರುಗಳೇ.
ನಮ್ಮ ಅಪ್ಪ ಅಮ್ಮನ ಮದುವೆ ಆಗಿದ್ದು ಹರಿಹರಪುರ ಮಠದಲ್ಲಿ.
ಹಾಂ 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 ಹಾಂ
ನಾನು ಹುಟ್ಟಿದ್ದು ಶೃಂಗೇರಿ.
ಓಕೆ.
ನಾನು ಬೆಳೆದಿದ್ದ ತಕ್ಕ ಮಟ್ಟಿಗೆ ಒಂದು ಸಣ್ಣ ಏಜಲ್ಲಿ ಎನ್ ಆರ್ ಪುರ, ಮತ್ತು ಶೃಂಗೇರಿ, ಮತ್ತು ಹರಿಹರಪುರ.
ಹಾಂ ಹಾಂ
ಸೊ ಎಲ್ಲ ಎಲ್ಲ ದೇವಿಯ ಜಾಗ ಏನು ಕನೆಕ್ಟಿವಿಟಿ ಇದೆ.
ಹೌದು.
ಹಾಗಾಗಿ ಆ ಕನೆಕ್ಟಿವಿಟಿಲೇ ಬೆಳೀತಾ ಇದ್ದೆ. ನನಗೆ ಈ ಪ್ರಶ್ನೆಗಳಿತ್ತು. ಈ ನಾಟಕ ಮಾಡಿದಾಗ, ತೀರೋದಾಗ, ಈಗ ನಮ್ಮ ಅಮ್ಮನ ಮನೇಲಿ ವೈದಿಕ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಒಂದಿಷ್ಟು ಜನ ತಂದೆ ತಾಯಿ ನೋಡ್ಕೊಳ್ತಾನೆ ಇರಲಿಲ್ಲ.
ಹ್ಞೂ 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 ಹ್ಞೂ
ಅವ್ರು ಆ ದಿನ ಭಾರೀ. ಸೊ ಇದು ಪ್ರಶ್ನೆ ಬರ್ತಾ ಇತ್ತು, ಯಾಕೆ ಹೀಗೆ ಮಾಡ್ತಿದ್ದಾರೆ, ಇದ್ದಾಗ ನೋಡ್ಕೊಳ್ಬೋದಲ್ವಾ.
ಹ್ಞೂ ಹ್ಞೂ ಹೌದು.
ಹೋದ್ಮೇಲೆ ಯಾಕೆ ಇದನ್ನು ಮಾಡ್ತಾರೆ? ನಮ್ಮ ಅಜ್ಜನ ಅಜ್ಜನ ಮನೇಲಿ ಅಪ್ಪನ ಮನೆಯಲ್ಲೂ ಅದಾಗ್ತಿತ್ತು. ತೀರೋದಾಗ ಅವರೆಲ್ಲ ಅವ್ರಿಗೆ ಇದಿಷ್ಟ ಅದಿಷ್ಟ ಅಂತ, ಅವ್ರಿದ್ದಾಗ ಅನಿಷ್ಟ ಅಂತಿದ್ರು.
ಹ್ಮ್ ಹೌದು.
ಹೋದ್ಮೇಲೆ ಇದಿಷ್ಟ. Why this ಕೊಲವೆರಿ ಅನ್ನೋ ಕ್ವಶನ್ ಬಂತಷ್ಟೆ.
ಹಾ
ಆ ಕ್ವಶನ್ ಆನ್ಸರ್ ನಾನು ಸಣ್ಣಲ್ಲಿಂದಾನೇ ಹುಡುಕ್ತಿದ್ದೆ. ಈ ಭ್ರಮೆ ಆಚೆ ಏನಿದೆ, ಯಾರಿಗೆ ಹೇಳಿದ್ರು ಡಂಗ್ ಡಂಗುರ ಹೊಡ್ಕೊಂಡು ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಶೋ ಆಫ್ ನಡೀತಿದೆಯಲ್ಲ, ಅದು ಯಾತಕ್ಕೋಸ್ಕರ?
ಹ್ಮ್
ಈ ಶೋ ಆಫ್ ಮಾಡೋ ಉದ್ದೇಶ ಏನು?
ಹೌದು
ಆವಾಗ ಒಂದು ಉತ್ತರ ಸಿಕ್ತು, ಬದುಕಬೇಕು ಅನ್ನೋವನಿಗೆ ಈ ಹುಚ್ಚಾಟ ಎಲ್ಲವೂ ಮಾಡಬೇಕು.
ಹ್ಮ್ ಹೌದು.
My happiness in my inside ಅಂತ ಸತ್ಯ ಗೊತ್ತಿದ್ದವನಿಗೆ ಅವನಿಗೆ ಹುಚ್ಚಾಟ ಮಾಡಲಿಕ್ಕೇನಿದೆ? ಇದನ್ನೆಲ್ಲ ತಿಳಿದೊಬ್ಬ ಸೋ ಎಲ್ಲಿ ಇಡೀ ಜಗತ್ತಿಗೆ ಈಶಾನ ಸರ್ವವಿದ್ಯಾನ ಈಶ್ವರ ಸರ್ವಭೂತಾನ, ಎಲ್ಲರಿಗೂ ದ ಅಧಿಪತಿ ಅವನು. ಅವನು ಇಷ್ಟೆಲ್ಲ ಇದ್ದು ಇಂದ್ರನಿಗೆ ಇಂದ್ರ ಪದವಿ ಕೊಟ್ಟ ಶಿವ ಸಿಂಹಾಸನದಲ್ಲಿ ಕೂರ್ಲಿಲ್ಲ.
ಹೌದು.
ಕುಬೇರನಿಗೆ ಧನ ಕೊಟ್ಟ ಶಿವ ಅವನು ವೆಂಕಟರಮಣನಿಗೆ ಚೀಟಿ ಬರೆದು ಅಲ್ಲಿ ಬಡ್ಡಿ ವ್ಯವಹಾರದ್ದು ಸಾಲ ಇಸ್ಕೊಳ್ಳೋಕೆ ಹೊರಟಲಿಲ್ಲ.
ಹ್ಮ್ ಹ್ಮ್
ಯಾಕೆ ವೆಂಕಟರಮಣನ ಹತ್ರ ಸಾಲ ಕೊಟ್ಟು ಕುಬೇರ ಸಾಲ ತಗೊಂಡು ಉಂಟಲ್ಲ, ಬಾಂಡ್ ಇದೆ ಅಲ್ಲಿ, ಫಿನಾನ್ಸ್ ಶುರುವಾಗಿದ್ದೆ ಅಲ್ಲಿ.
ಹ್ಮ್ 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 ಹ್ಮ್
ಆ ಅಲ್ಲಿ ಉಂಟು, ಇವತ್ತಿದೆ ಎಕ್ಸಿಬಿಷನಲ್ಲಿ ಇಟ್ಟಿದ್ದಾರೆ.
ಹೌದು.
ಸೊ ಹಾಗಾದರೆ ಆ ಶಿವ ಯಾಕೆ ಆನಂದವಾಗಿದ್ದಾನೆ?
ಹ್ಮ್
ಆ ತಲೆಯಲ್ಲಿ ಗಂಗೆ, ಪಕ್ಕ ಗೌರಿ, ಮಧ್ಯ ಸರ್ಪ, ಕಂಠದಲ್ಲಿ ವಿಷ, ಹಿಮ ಹಾಕಿದ್ದು ಭಸ್ಮ, ಚರ್ಮಾಂಬರ, ಆದರೂ ಸೋ ಹ್ಯಾಪಿಯೆಸ್ಟ್ ಪರ್ಸನ್.
ಗೌರಿ ಹಾಂ ನಿಮಿಷ.
ಜಗತ್ತಿನ ಎಲ್ಲ ಋಷಿಗಳು ಸ್ಮಶಾನ ಧಾ ವಾಸ ಭಸ್ಮ ಧಾರಣೆ ಮಾಡಿದವನಿಗೆ ಇಷ್ಟೆಲ್ಲ ತ್ರಿಕಾಲ ಸಂಧ್ಯಾವಂದನೆ ಮಾಡೋ ನಮಸ್ಕಾರ ಮಾಡ್ತಾನೆ.
ಹ್ಮ್
what is that ಅನ್ನೋ ಪ್ರಶ್ನೆ ಇದಕ್ಕೆ ಸಣ್ಣಲ್ಲಿ ಇದನ್ನು ಹುಡುಕಿದೆ ಅಷ್ಟೆ.
ಓಕೆ. ಹ್ಮ್
ಹುಡುಕಬೇಕಾದ್ರೆ ವೇಷ ಹಾಕ್ಲಿಕ್ಕೆ ಹೋಗಿಲ್ಲ, ಮನೇನ ತೋರಿಸ್ಲಿಕ್ಕೂ ಹೋಗಿಲ್ಲ. ಏನಕ್ಕೆ ಅದೆಲ್ಲ ಪ್ರದರ್ಶನ? ಇದೆಲ್ಲ ಅಂತರ್ಚಿಂತನೆ, ಬಾಹ್ಯದ ಚಿಂತನೆ ಇಲ್ಲ.
ಹ್ಮ್ ಇಲ್ಲ ಹ್ಮ್
ಬಾಹ್ಯ ಚಿಂತನೆ ಮಾಡಬೇಕು ಅನ್ನೋದು ಡೈನಾಸ್ಟಿ ಎಕ್ಸ್ಪಾನ್ಷನ್ ಮಾಡೋನು.
ಹ್ಮ್ ಹ್ಮ್
ಸೊ ಹಾಗೆ ಎಲ್ಲ ಮಾಸ್ಟರ್ಸು, ನನ್ನ ಅಂಬೇಡ್ಕರು ಗುರುಗಳೇ, ಶಂಕರಾಚಾರ್ಯರು ಗುರುಗಳೇ, ಬಸವಣ್ಣನು ಗುರುಗಳೇ, ಗಾಂಧೀಜಿಯು ಗುರುಗಳೇ, ಹೂಮಾರವನು ಗುರುಗಳೇ, ಕಾನ್ಸ್ಟೇಬಲ್ಲು ಗುರುಗಳೇ, ಎಲ್ಲರಲ್ಲೂ ಗುರುತತ್ವವನ್ನು ಹುಡುಕ್ತಾ ಹೋದೆ.
ಹೌದು <laughs> ಹೌದು ಹೌದು
ಕಾಗೆಯು ನನಗೆ ಗುರು, ಎಲ್ಲ ನೆಂಟರನ್ನು ಕರೆದು ಊಟ ಮಾಡಿಸುತ್ತೆ. ಇರುವೆ ಡಿಸಿಪ್ಲಿನ್ ಹೇಳಿಕೊಟ್ಟಿದೆ, ಆ ವೇಶ್ಯೆ ತ್ಯಾಗವನ್ನು ಹೇಳಿಕೊಟ್ಟಿದ್ದಾಳೆ ಅಲ್ವಾ?
ಹೌದು ಹೌದು.
ಅವಳನ್ನು ಗುರು ಅಂತ ತಗೊಂಡವನು ನಾನು. ನದಿ ಸಮಾನತೆಯನ್ನು ಹೇಳಿಕೊಟ್ಟಿದೆ.
ಹ್ಮ್ ಹೌದು.
ಕುಂಭಮೇಳ ಮೊನ್ನೆ ಆಯ್ತಲ್ಲ, ಎಲ್ಲ ಇಡೀ ಪ್ರಕೃತಿಯಲ್ಲಿ ಆ ಜ್ಞಾನ ಕೂತ್ಕೊಂಡಿದ್ದೆ.
ಅಂದ್ರೆ ನಾವು ನಾವು ನೋಡ್ಕೊಳ್ಳೋ ದೃಷ್ಟಿ ಬದಲಾಗಬೇಕು, ನಾವು ನೋಡೋ ದೃಷ್ಟಿಯೂ ಬದಲಾಗಬೇಕು ಅಂತ ಅಂದ್ಕೊಳ್ತೀನಲ್ವ ಗುರುಗಳೇ?
ಅದು ನೋಡಿ, ಸೃಷ್ಟಿ ಸರಿ ಇದೆ.
ಹಾ ಹ್ಮ್
ನಾನೊಂದು ಸಣ್ಣ ಜೋಕ್ ಹೇಳ್ತೀನಿ. ನಮ್ಮ ಆಶ್ರಮದಲ್ಲಿ ತುಂಬ ವೇದ ವೇದಾಂತ ಪಾರಂಗತರೊಬ್ಬರು ಬಂದಿದ್ರು, ಒಳ್ಳೆಯವರ ಆ ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬರು ದುಬಾಯಿಂದ ಬಂದಿದ್ದು, ನನ್ನ ಕ್ಲಾಸ್ಮೇಟ್ ಅವಳು.
ಹ್ಮ್
ಆವಾಗಲೂ ಕಾಲೇಜಲ್ಲಿ ಇರ್ತಾನು ನಡ್ಕೊಳ್ತಾನೆ, ಸುಮಾರು ಡಿವೋಟಿಗಳಿದ್ದರು ಕಾಲೇಜಲ್ಲಿ ಸಮೇತ.
ಹ್ಮ್ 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 ಓಕೆ.
ನಾನು ಬಿ ಇರಬೇಕಾದ್ರೂ ಆವಾಗಿಂದನೂ ಇದ್ರು, ಹೀಗೆ ಹೇಗಿದ್ದ ಆವಾಗಲೂ ಹಾಗೇ ಇದ್ರು.
ಹಾಂ. ಓಕೆ.
ಹಾಗಾಗಿ ಅವರೆಲ್ಲ ನನ್ನನ್ನು ನೋಡ್ಲಿಕ್ಕೆ ಬರ್ತಿದ್ರು ಎರಡು ತಿಂಗಳಿಗೊಮ್ಮೆ.
ಹಾಂ.
ಅವ್ರು ಬಂದಾಗ ಪಾಪ ಅವಳು ಏರ್ಪೋರ್ಟಿಂದ ಅವಳ ಡ್ರೆಸ್ಸಲ್ಲೇ ಬಂದಿದ್ದರು. ಈ ಮನುಷ್ಯ ಹೇಳ್ದ, ನೋಡಿ ಗುರುಜಿ ಅವಳು ಹೆಂಗೆ ಬಂದಿದ್ದಾಳೆ.
ಹಾಂ.
ನಾನು ಅವನಿಗೆ ಒಂದೇ ಪ್ರಶ್ನೆ ಕೇಳಿ, ತಪ್ಪು ತಿಳ್ಕೊಳ್ಬೇಡ, ನೀನು ಬಂದಿದ್ದು ನನ್ನನ್ನು ನೋಡಲಿಕ್ಕೂ
ಹಾಂ. ಹೌದು.
ಅಥವಾ ಅವಳು ಯಾವ ಬಟ್ಟೆ ಹಾಕಿದ್ದಾಳೆ ಅಂತ ನೋಡಲಿಕ್ಕೂ.
ಹ್ಮ್.
ಎಲ್ಲೋಯ್ತು ಕಾನ್ಸಂಟ್ರೇಷನ್? ನೀವು ಹೇಳಿದ್ದೇನು? ನಿಮ್ಮ ದರ್ಶನ ಮಾಡಲಿಕ್ಕೆ ಬಂದೆ, First fact.
ಬಂದದ್ದು. ಹೌದು.
ಒಳಗೆ ನಡೀತಾ ಇರೋದೇನು? ನೀವು ದರ್ಶನ ಮಾಡ್ತಾ ಇರೋದು ಬೇರೆ ಯಾರು.
ಹೌದು.
ಇದು ನಮ್ಮ ಈಗಿನ ಮನುಷ್ಯರ ಪ್ರಾಕ್ಟಿಕಲ್ ಬದುಕು.
ನಿಜ.
ಮಾತು ಒಂದು, ಚಿಂತನೆ ಒಂದು, ಬದುಕೊಂದು. So the because I given the name why this Kolaveri, what you are talking that is not in your action.
hmm. Action. ಹೌದು ಹೌದು ಗುರುಗಳೇ.
ಮೇಕಪ್ ಹಾಕಲ್ಲ ಅಂತ ಪ್ರತಿಜ್ಞೆ ಮಾಡಿದ್ಮೇಲೆ ಹಚ್ಚಿಲ್ಲ ಇವತ್ತಿನ ತನಕ ಪೌಡ್ರು.
ಹ್ಮ್.
ಚಿನ್ನ ಧರ್ಸಲ್ಲ ಧರ್ಸಲ್ಲ.
Okay okay.
ಹಾಂ, ಮೊನ್ನೆ ಯಾರೋ ಕೇಳಿದರು, ಗುರುಜಿ ಯಾವಾಗಲೂ ವೈಟ್ ಹಾಕ್ತೀರಿ, ಮನೇಲಿ ಎಲ್ಲ ಕೆಲಸ ಮಾಡ್ತಾ ತ್ರೀ ಫೋರ್ ಟೀ ಶರ್ಟ್ ಯಾಕೆ ಹಾಕ್ತೀರಿ? ಕೆಲಸ ಮಾಡ್ತಾ ಇದು ಹಾಕೊಂಡು ನಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ನಂಗೆ ತೋಟನೂ ಇದೆ, ಗೋಶಾಲೆ ಇದೆ, ಯಾವಾಗಲೂ ಈ ವೇಷ ಹಾಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ?
ಹೌದು.
ಇಲ್ಲ.
ಹ್ಮ್. ಇಲ್ಲ.
ಈ ದಿನ ಕೊಳೆ ಆದರೆ ಯಾರೂ ತೊಳ್ಕೊಡ್ಲಿಕ್ಕೆ ಬರಲ್ಲ ಕಮೆಂಟ್ ಹೊಡೆದು,
<laughs>
ಅಲ್ವಾ? ಹಾಂ ಅಲ್ವಾ?
ನಿಜ ನಿಜ ಗುರುಗಳೇ.
ನಾನು ಹೇಳಿದೆ, ಒಬ್ಬ ಕೆಲಸದವನು ಕೆಲಸದವನನ್ನು ಎಸ್ಟೇಟಲ್ಲಿ ಗಮನಿಸಿ, ಅವ್ನು ಬೆಳಗ್ಗೆ ಒಂದು ಡ್ರೆಸ್ ಹಾಕೊಂಬರ್ತಾನೆ, ನೀಟ್ ಡ್ರೆಸ್ ಹಾಕೊಂಬರ್ತಾನೆ.
ಹಾಂ. ಹಾಂ. <laughs>
ಕೆಲಸಕ್ಕೆ ಅಂದಾಗ ಅವ್ನು ಎರಡು ಜೊತೆ ಇಟ್ಕೊಂಡಿರ್ತಾನೆ, ಅದನ್ನು ಚೇಂಜ್ ಮಾಡಿ ಕೆಲಸ ಮಾಡಿ ಮತ್ತೆ ಆ ಜ ಬಟ್ಟೆನ ತೆಗೆದಿಟ್ಟು ಸ್ನಾನ ಮಾಡಿ ಬೆ ಬೆಳಗ್ಗೆ ಹಾಕಿದ ಬಟ್ಟೆ ಹಾಕ್ಕೊಂಡು ಹೋಗ್ತಾನೆ.
ತೆಗೆದಿಡ್ತಾನೆ. <laughs> ಹೌದು.
ಹಾಂ, ಸೊ ನಾನು ಆನ್ಸರ್ ಕೊಡ್ತಾ ಹೋದರೆ ಈ ಎಲ್ಲ ಕ್ವಶನಿಗೆ ಇದನ್ನು ಕೊಡ್ತಾ ಹೋಗ್ಬೋದು. ಆದರೆ ನಾನು ಕೇಳೋದು ಅದರಿಂದ ಸಮಾಜಕ್ಕೇನು?
ಏನು? ಹೌದು.
ನಮ್ಮ ಚರ್ಚೆ ಬರೀ ಅದೊಂದು ಟೈಮ್ ಪಾಸ್ ಆಗದೆ ಆ ಚರ್ಚೆ ಇನ್ನೊಬ್ಬರ ಪರಿವರ್ತನೆಗೆ ದಾರಿ ಆಗಬೇಕು.
ದಾರಿ ಆಗ್ಬೇಕು. ನಿಜ ಗುರುಗಳೇ.
ಆವಾಗ ಆ ಚರ್ಚೆಗೇನೋ ಸ್ಟ್ಯಾಂಡ್ ಇದೆ ಅಲ್ವಾ?
ಹೌದು.
ಈ ಎಲ್ಲ ಆದರ್ಶಕ್ಕಿಂತ ದೊಡ್ಡ ಆದರ್ಶ ನನಗೆ ಕುವೆಂಪು ಅಲ್ವಾ?
ವಿಶ್ವ ಮಾನವತ್ವ.
ನಮ್ಮ ಊರು ಕಡೆಯವರೇ, ನಮ್ಮ ಟ್ರಸ್ಟಿ ಸಮೇತ ಅವರು ಫ್ಯಾಮಿಲಿಯವರು.
ಹ್ಮ್. ಓಕೆ.
ಹಾಗಾಗಿ ಆ
ಹ್ಮ್. ಇಲ್ಲ, ನಾನು ದೊಡ್ಡ ಅಭಿಮಾನಿ.
ಅಲ್ಲಲ್ಲಿ ನಾನು ಹೇಳಿದೆ, ಯಾಕಂದರೆ ಹೀಡಿ ನೋಡು ನೋಡಿ, ಅವರು ಫಸ್ಟು ನಾಸ್ತಿಕವಾದಿ ಅಂತಲ್ಲ, ಸತ್ಯ ಹುಡುಕ್ತಾ ಇದ್ರು.
ಹ್ಮ್. ಹೌದು.
ಅವರಿಗೆ ಪರಮಹಂಸರ ಇನ್ಫ್ಲೂಯೆನ್ಸ್ ಆದಮೇಲೆ ತಕ್ಕ ಮಟ್ಟಿಗೆ ಸತ್ಯ ಸಿಕ್ತು ಅಲ್ವಾ?
ಸಿಕ್ ಹೌದು.
ಆವಾಗ ಒಂದು ಹಾಡು ಬರೆದ್ರು ಅವರು, ಕರುಣಾಳು ಬೆಳಕೆ.
ಹ್ಮ್. ಬಾ ಬೆಳಕೆ.
ಶುರು ಬರೆದ ಹಾಡು ಬೇರೆ, ಸೆವೆಂತಲ್ಲಿ ನಮಗಿತ್ತ ಹಾಡು, ಎಲ್ಲ ತೆಗೆದು ಹೊರಗೆ ಹಾಕೊಂಡು.
ಬೇರೆ ಇತ್ತು. ಹ್ಮ್ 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 ಹ್ಮ್. ಹೊರಗೆ ಹಾಕೊಂತ ಒಂದು.
ಅದೇ ಕುವೆಂಪುಗೆ ನಾಲೆಡ್ಜಿನ ಡಾಟಾಬೇಸ್ ಗುರುವಿನ ಕೃಪೆಯಿಂದ ಸಿಕ್ಕಾಗ, ಆದರೆ ಅವರೆಲ್ಲೂ ಅವರ ಸಿದ್ಧಾಂತ ಬಿಡಲಿಲ್ಲ.
ಹ್ಮ್ ಹ್ಮ್. ಬಿಡ್ಲಿಲ್ಲ. ಹೌದು.
ಕುವೆಂಪು ಇದ್ದಷ್ಟು ದೊಡ್ಡ ಜ್ಞಾನಿ ಸನ್ಯಾಸಿ ಕಾರಂತರಷ್ಟೆಲ್ಲ ಯಾರಿಲ್ಲ.
ಹೌದು.
ಅವರ ದಾರಬೇಂದ್ರ ಡಿ ವಿ ಜಿ ಬಂದಿದ್ದಲ್ಲ ಮಂಕುತಿಮ್ಮನ ಕಗ್ಗ, ಸರ್ವಜ್ಞನಿಗೂ ಡಿ ವಿ ಜಿಗೆ ಏನು ಕಮ್ಮಿ ಇದೆ?
ಮಂಕುತಿಮ್ಮನ ಕಗ್ಗ. ಹೌದು, ಡಿ ವಿ ಜಿ. ಹೌದು.
ಎರಡು ಒಂದೇ ಅರ್ಥ ಇರೋದು.
ಹೌದು.
ಸರ್ವಜ್ಞನ ಥರ ವೇಷವೂ ಹಾಕ್ಕೊಂಡಿಲ್ಲ, ಡಿ ವಿ ಜಿ ಅವ್ರ ಪಾಡಿಗೆ ಅವರಿದ್ರು, ಆದರೆ ನಾಲೆಡ್ಜ್ ಒಳಗಿದ್ದಿತ್ತು.
ಹ್ಮ್. ಅವ್ರ ಪಾಡಿಗೆ ಅವರಿದ್ರು. ಹೌದು
ಸಾಮಾನ್ಯರೆಲ್ಲ ಅದೆಲ್ಲ ಬರೀಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ರಾಮಾಯಣ ದರ್ಶನ ಬರೆದಿದ್ಯಾರು?
ಕುವೆಂಪು ಅವರು.
ದೇವರನ್ನೇ ನಂಬದ್ದು ಪಾರ್ಟಿ, ರಾಮಾಯಣ ದರ್ಶನ ಬರೆದು ಪ್ರಪಂಚಕ್ಕೆ ಕೊಟ್ಟರು.
ಹೌದು ಹೌದು. ನಾವು ಇವಾಗ ಕನ್ನಡದವರೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಮಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ರು ಅಂತ ಎಲ್ಲದು.
ಹಾಂ, ರಾಮಾಯಣ ದರ್ಶನ.
ಹಾ
ಅದಕ್ಕೆ ನಾನು ಹೇಳೋದು ಒಂದೇ ವ್ಯಕ್ತಿಯ ವ್ಯಕ್ತಿತ್ವ, ವ್ಯಕ್ತಿ ವಿಕಾಸ, ಜ್ಞಾನ ವಿಕಾಸ, ತತ್ವ ವಿಕಾಸ.
ಹೌದು.
ಪೆರಿಯಾರ್ ಬದುಕಾಗಲಿ, ಪೆರಿಯಾರ್ ಇದ್ದಿದ್ದು ಪಕ್ಕ ರಿಚುವಲ್ ಫ್ಯಾಮಿಲಿಯಲ್ಲಿ.
ಹ್ಮ್ ಹೌದು ಹೌದು.
ತಮಿಳ್ನಾಡಿಗೆ ಹೋದರೆ ಎಲ್ಲ ಕಡೆ ಒಂದೊಂದು ಕುವೆಂಪು ಇದ್ದರು.
ಹ್ಮ್ ಹೌದು.
ಅವ್ರು ಹೇಗೆ ಚೇಂಜ್ ಮಾಡಿದರು. ಬಸವಣ್ಣ ಇದ್ದಿದ್ದು ಒಂದು ಏನು ಹೇಳ್ತಾರೆ, ತುಂಬ ರಿಚುವಲ್ಸ್ ಇದ್ದ ಫ್ಯಾಮಿಲಿಲಿ.
ಫ್ಯಾಮಿಲಿಯವರು. ಹೌದು.
ಅವರಿಗೆ ಅವರ ಗುರುವಿನ ಸ್ವರ ಬರ್ತದೆ, ಕಾರಣ ಜನ್ಮದವರು ಎದ್ದು ಹೊರಡ್ತಾರೆ.
ಹ್ಮ್ ಎದ್ದು ಹೊರಡ್ತಾರೆ.
ಹಂಗಂತ ಹೇಳಿ ಅವರು ಒಳಗಿಂದ ಸನ್ಯಾಸ, ಜ್ಞಾನದ ಸನ್ಯಾಸದಲ್ಲಿದ್ದರು, ಹೊರಗೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಿದ್ರು.
ಹ್ಮ್
ಹೇಳ್ಬೋದು, ಬಸವಣ್ಣ ಯಾಕೆ ಗೋಲ್ಡ್ ಹಾಕಿದ್ರಿ, ನೀವು ಯಾಕೆ ಕಿರೀಟ ಹಾಕಿದ್ರಿ?
ಹ್ಮ್ ಹ್ಮ್ ಹ್ಮ್
ಆ ವೇಷಕ್ಕೂ ತತ್ವಕ್ಕೇನು ಸಂಬಂಧ ಅಲ್ವಾ?
ಹೌದು.
ಮೊಬೈಲ್ ಯಾವುದಾದ್ರೂ ಆಗ್ಲಪ್ಪ, ನೆಟ್ವರ್ಕ್ ಒಂದಿದ್ರೆ ಸಾಲದ ನಿಮ್ಮ ಅಲ್ವಾ?
<laughs> ನಿಜ ಗುರುಗಳೇ, ನಿಜ. ಹಾಂ ಗುರುಗಳೇ, ನನಗೆ ಮತ್ತೂ ಒಂದು ಕನ್ಫ್ಯೂಷನ್ ನನ್ನಲ್ಲೂ ಇದೆ. ದೂತ, ಅವಧೂತ, ಅದರ ಎರಡರ ಬಗ್ಗೆ ಡಿಫ್ರೆನ್ಸ್ ಹೇಳ್ಬೋದಾ?
ನಾನು ಅಕ್ಷರತ್ವಾತ್ ವರೇಣ್ಯತ್ವಾತ್ ದೂತತ್ವಾತ್ ಅಂತ ಅವಧೂತ ಅನ್ನೋ ಶಬ್ದದ ಮೀನಿಂಗ್
ಹ್ಮ್ ಹ್ಮ್
ಅದನ್ನು ಇವತ್ತು ಈ ಶಬ್ ಈ ಶರೀರ ಒಪ್ಪಿಲ್ಲ. ಗುರುಗಳು ಅದನ್ನು ಕರೆದಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಪಿ ಯು ಸಿಲಿರ್ತ ವೆಂಕಟಾಚಲಯ್ಯ ಶೃಂಗೇರಿಲಿ.
ಹಾಂ ಹಾಂ
ನಾನಿನ್ನು ಸುಳ್ಯ ಕಾಲೇಜಿಗೆ ಹೋಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬರು ಶಿವನ ದೇವಸ್ಥಾನ ಇರೋ ಮನೇಲಿ ಅವರು ಕೂತ್ಕೊಂಡಿದ್ರು ಸಂಜೆ ಏಳುವರೆ.
ಹ್ಮ್
ನಾನು ಅವರನ್ನು ನೋಡ್ಲಿಕ್ಕೆ ಹೋದಾಗ, ಏನು ಸುಳ್ಯ ಕಾಲೇಜ್ ಅವಧೂತ್ರಿ ಅಂತ ಹೇಳಿದರು. ಒಂದು ಶಾವಿಗೆ ತೆಗೆದು ಗುರುಗಳು ತಿನ್ನಿಸಿದ್ರು.
ಹಾಂ ಹಾಂ
ಅವ್ರು ಶಾವಿಗೆ ತಿಂತಿದ್ರು ತಟ್ಟೆಯಲ್ಲಿ.
ಹಾಂ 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 ಹಾಂ
ನಾನು ಆವಾಗ ನಗಾಡಿದೆ.
ಹ್ಮ್
ನನಗೂ ಆವಾಗ ಅದರ ಮೀನಿಂಗ್ ಗೊತ್ತಿಲ್ಲ.
ಓಕೆ.
ನಾನು ಆಮೇಲೆ ನನ್ನ ಪ್ರೊಫೆಸರ್ ಗಿರಿಧರ ಶಾಸ್ತ್ರಿಗಳ ಹತ್ರ ಹೋಗಿ ಆ ಅಕ್ಷರದ ಅರ್ಥ ಏನು, ಶಬ್ದದ ಅರ್ಥ ಏನು ಅಂತ, ಯಾಕೆ ನಾವು ಪೆಂಡಿಂಗ್ ಇಟ್ಕೊಳ್ತಿರ್ಲಿಲ್ಲ, ತಲೆ ಹರಟೆ ನಾನು.
ಹ್ಮ್ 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 ಓಕೆ.
ಆದರೂ ಯಾವ್ದಾದ್ರು ತಲೆಗೆ ಹೊಕ್ಕಿದ್ರೆ ಅದಕ್ಕೆ ಉತ್ತರ ಹುಡುಕ್ಬೇಕು, ಅದೊಂದು ಹುಚ್ಚಿತ್ತು ನನಗೆ.
ಹುಡುಕ್ ಬಿಡ್ತಿರ್ಲಿಲ್ಲ. ಹ್ಮ್
ಆವಾಗ ಅವ್ರು ಹೇಳಿದರು, ವಿವೇಕ ಚೂಡಾಮಣಿಲಿ ಶಂಕರಾಚಾರ್ಯರು ಬರೆದ ಶ್ಲೋಕದಲ್ಲಿ ಅದರ ಅರ್ಥ ಇದೆ.
ಹ್ಮ್ ಹ್ಮ್
ಆಮೇಲೆ ಶೃಂಗೇರಿ ಮಾಣಿಕ್ಯ ಚಂದ್ರಶೇಖರ ಭಾರತಿಗಳ ಪುಸ್ತಕ ಅಧ್ಯಯನ ಮಾಡಿದ್ವಿ, ಅದರಲ್ಲಿ ಅವರು ಅವಧೂತರಾಗಿದ್ದರು.
ಹ್ಮ್
ಆಮೇಲೆ ಗುರುಗಳ ಬಗ್ಗೆ ತಿಳ್ಕೊಂಡೆ ಒಂದಿಷ್ಟು, ಏನು ಆ ಅವಸ್ಥೆ ಅಂದ್ರೇನು.
ಹ್ಮ್ ಹ್ಮ್
ಆಮೇಲೆ ಸದಾಶಿವ ಬ್ರಹ್ಮೇಂದ್ರರ ಬಗ್ಗೆ ನೆರೂರು ಸರ್ವಂ ಬ್ರಹ್ಮಮಯಂ ಬರೆದವರು, ಅವರ ಬಗ್ಗೆ ತಿಳ್ಕೊಂಡೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆಮೇಲೆ ಅದರ ಅಧ್ಯಯನ ಶುರು ಮಾಡಿದೆ. ಆಮೇಲೆ ಸುಳ್ಯಕ್ಕೆ ಹೋಗಬೇಕಾಯಿತು. ನಂಗೆ ಆ ಏಟಿಗೆ ಹೋಗೋನಿದ್ದವ ನಾನು.
ಹ್ಮ್
ಗುರುಗಳು ಹೇಳಿದ್ದು ಕಾಲೇಜಿಗೆ, ಅಲ್ಲಿ ನಿತ್ಯಾನಂದರು ತಪಸ್ ಮಾಡಿದ ಜಾಗ ಕಾನ್ಯಂಗಾಡಿಗೆ ಹೋಗಬೇಕಾಯಿತು.
ಹ್ಮ್ ಹ್ಮ್
ನಾನು ಪಿ ಯು ಇರಬೇಕಾದ್ರೆ ಭಗವಾನ್ರ ದರ್ಶನ ಆಗಿತ್ತು ಒಮ್ಮೆ.
ಅವರು ಶರೀರ ಬಿಟ್ಟು ನೈನ್ಟೀನ್ ಸಿಕ್ಸ್ಟಿ ಟೂಗೆ, ನಂಗೆ ಅವ್ರು ಯಾರು ಅಂತಲೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಆಶ್ರಮದಲ್ಲಿ ಉದ್ಭವ ದತ್ತಪಾದುಕೆ ಏನಿದೆ ಆ ಜಾಗದಲ್ಲಿ ಅವರು ಕೂತ್ಕೊಂಡಿದ್ರು.
ಹ್ಞೂ
ಬೆಳಗ್ಗೆ ಮುಂಚೆ ಏಳು ಬೆಳಗ್ಗೆ ಏಳು ಗಂಟೆ ಸಮಯ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಂಬೋರು ನಂಬೋದು, ನಂಬದೇ ಇರೋರು ಅದು ಅವರಿಗೆ ಬಿಟ್ಟಿದ್ದು, ನನ್ನ ಅನುಭವ ನನಗೆ.
ಹ್ಞೂ ಹ್ಞೂ ಹೌದು.
ಆಮೇಲೆ ಸ್ವಲ್ಪ ನಾವು ಈ ರಿಸರ್ಚ್ ಎಲ್ಲ ಮಾಡ್ತಿತ್ತು, ಹುಡುಕ್ತಾ ಇದ್ದೆ. ಅದೊಂದು ಹುಚ್ಚು.
ಹ್ಞೂ ಹ್ಞೂ ಓಕೆ.
ನನ್ನ ಗುರುಗಳನ್ನು ನೋಡಿದ ಮೇಲೆ ಹೊಸ್ತೇನೋ ಉಂಟು ಅಂತಾಯ್ತು ಸನ್ಯಾಸದಲ್ಲಿ.
ಹಾಂ. ಓಕೆ. ಹಾಂ
ಇವರು ಸ್ನಾನ ಮಾಡ್ತಿರ್ಲಿಲ್ಲ, ಯಾರನ್ನೂ ದ್ವೇಷ ಮಾಡ್ತಿರ್ಲಿಲ್ಲ, ಯಾರನ್ನೂ ಅಂಟುಕೊಳ್ತಿರ್ಲಿಲ್ಲ, ಒಂದು ಟವೆಲ್ ಉಟ್ಕೊಳ್ಳೋರು, ಸದಾ ಖುಷಿ ಅವರಿಗೆ.
ಹಾಂ ಹಾಂ
ಏನು ಹೇಳಬೇಕು ಅಂದರೆ ಒಂದು ಹ್ಯಾಪಿನೆಸ್, ಚಿದಾನಂದ ಅಂತ.
ಹ್ಯಾಪಿನೆಸ್. ಹಾಂ
ಕೈಯಲ್ಲಿ ಕಾಸು ಇಟ್ಕೊಳ್ಳಲ್ಲ, ಆದರೂ ಹ್ಯಾಪಿಯಾಗಿದ್ದಾರೆ. ಮನೆಯಲ್ಲಿ ವಿಪರೀತ ಆಸ್ತಿ ಇಟ್ಕೊಳ್ಳಲ್ಲ, ಏನು ಬಂದರೂ ಹಂಚ್ತಾ ಇದ್ರು ಗುರುಗಳು.
ಹಾಂ
ರಾತ್ರಿ ಹಗಲು ಅಂತಿರಲಿಲ್ಲ, ಮೋಷನಿಗೆ ಯಾವಾಗಲೂ ಹೋಗೋರು, ಸ್ನಾನ ಯಾವಾಗಲೂ ಅವ್ರದ್ದು, ಮೈ ಭಸ್ಮದ ಪರಿಮಳ, ಇದು ಅನುಭವದಿಂದ ನೋಡಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಅವ್ರು ಬಂದಾಗ ಹಸು ನಾಯಿ ಎಲ್ಲ ಎಲ್ಲರನ್ನೂ ಸಮಾನತೆಯನ್ನು ನೋಡಬೇಕು. ಹುಟ್ಟಿಂದ ಬ್ರಾಹ್ಮಣ ಆದರೂ ಮಡಿ ಮೇಲಿಗೆ ಇರಲಿಲ್ಲ, ಯಾರನ್ನೂ ತುಚ್ಛವಾಗಿ ಗುರುಗಳು ನೋಡ್ತಿರ್ಲಿಲ್ಲ.
ಹ್ಞೂ ಇರಲಿಲ್ಲ. ಹಾಂ.
ಹಾಂ, ಓದಿದ್ದಾರೆ, ಮಕ್ಕಳೆಲ್ಲ ಮದುವೆ ಮಾಡಿದ್ದಾರೆ, ಜವಾಬ್ದಾರಿಯಿಂದಿದ್ದಾರೆ.
ಹ್ಞೂ
ಒಬ್ಬರು ಮಗಳನ್ನು ಡಾಕ್ಟ್ರಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ, ಅದನ್ನೂ ನಿಭಾಯಿಸ್ತಿದ್ದಾರೆ, ಇದನ್ನೂ ನಿಭಾಯಿಸ್ತಿದ್ದಾರೆ.
ಹ್ಞೂ
ಎಲ್ಲ ಪೀಠಾಧಿಪತಿಗಳನ್ನು ಗೌರವ ಕೊಡ್ತಾರೆ. ಆ ಒಂದು ಬದುಕಿದೆಯಲ್ಲ, ಅವ್ರು ಪಾಠ ಪುಸ್ತಕ ಬರೀಲಿಲ್ಲ, ಆಮೇಲೆಲ್ಲ ಪುಸ್ತಕ ಬರ್ಸಿದ್ದು.
ಹ್ಞೂ ಬರ್ಸೋದು.
ಆಮೇಲೆ ಅವ್ರ ಬದುಕನ್ನು ಒಬ್ರಿಗೆ ನೋಡಿದಾಗ ಅನ್ಸುತ್ತೆ, ಇಂಥದ್ದು ಒಂದು ಬದುಕಿದೆ, ಬರೀ ದ್ವೇಷ ಕುಸ್ತಿ ಬದುಕಲ್ಲ. ಆಮೇಲೆ ರಮಣರ ಮಾಹಿತಿ ಸಿಕ್ತು, ಹುಡುಕಿದೆ, ಸಿದ್ಧಾರೂಢರ ಮಾಹಿತಿ ಸಿಕ್ತು, ನವಲಗುಂದ ಅಜ್ಜನ ಮಾಹಿತಿ ಸಿಕ್ತು, ಅಥಣಿ ಶಿವಯೋಗಿಗಳ ಮಾಹಿತಿ ಸಿಕ್ತು, ಅಲ್ಲಿಪುರದ ತಾತನ ಮಾಹಿತಿ ಸಿಕ್ತು.
ಹ್ಞೂ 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 ಹ್ಞೂ
ಒಂದು ದಿನದಲ್ಲೇನೋ ಸಿಕ್ಕಿದೆ ಅಂತ ಹೇಳಲ್ಲ, ನೀವು ಚಂದನದ ಹತ್ತು ವರ್ಷದ ಕತೆ ಹೇಳಿದ್ರಲ್ಲ, ಇದರದ್ದು ಉಂಟು.
ಹೌದು.
ಆದರೆ ಇದು ಯಾವುದು ಅನೌನ್ಸ್ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ.
ಹಾಂ.